ವಿಪ್ರ ಅಡುಗೆದಾರರ ಅಭಿವೃದ್ಧಿಗೆ ಸರ್ಕಾರ ಮುಂದಾಗಬೇಕು: ಮಾಜಿ ಶಾಸಕ ಪರಣ್ಣ ಮುನವಳ್ಳಿ. ಗಂಗಾವತಿ. ವರ್ಷದಲ್ಲಿ ಕೇವಲ 6 ತಿಂಗಳು ಅಡುಗೆಗಾರರಿಗೆ ಸೇವೆ ಸಲ್ಲಿಸುತ್ತಿರುವ ವಿಪ್ರ ಸಮಾಜದ ಕಡೆಗೆ ಸೇರಿದಂತೆ ಇತರೆ ಸಮಾಜದ ಅಡುಗೆದಾರರಿಗೆ ಸರ್ಕಾರ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಬೇಕಿದೆ ಎಂದು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಹೇಳಿದರು. ಅವರು ಬುಧವಾರದಂದು ಶ್ರೀ ಸುಶಮೀಂದ್ರ ತೀರ್ಥ ಭವನದಲ್ಲಿ ಕರ್ನಾಟಕ ರಾಜ್ಯ ವಿಪ್ರ ಅಡುಗೆಗಾರರ ಸಂಘದವರು ಆಯೋಜಿಸಿದ ಲೆಕ್ಕಪತ್ರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇತ್ತೀಚೆಗಷ್ಟೇ ವಿಪ್ರ ಸಮಾಜದ ಅಡುಗೆಗಾರರು ರಾಜ್ಯಮಟ್ಟದ ಎರಡನೆಯ ಮಹಾ ಸಮ್ಮೇಳನವನ್ನು ಆಯೋಜಿಸುವುದರ ಮೂಲಕ ಉಪನಯನ ಕಾರ್ಯಕ್ರಮ ಹಾಗೂ ಮಂತ್ರಾಲಯ ಹಾಗೂ ಹುಣಸೆ ಮಠದ ಪೂಜ್ಯರನ್ನು ಕರೆಸಿ ಸಮಾರಂಭ ಆಯೋಜಿಸಿದ್ದು ಸಂತಸದಾಯಕವಾಗಿದೆ ಎಂದು ಈ ಸಂದರ್ಭದಲ್ಲಿ ವಿಪ್ರ ಸಮಾಜದ ಮುಖಂಡ ನಾರಾಯಣರಾವ್ ವೈದ್ಯ ಮಾತನಾಡಿ, ವಿಪ್ರ ಸಮಾಜ ಬಾಂಧವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯತ್ವವನ್ನು ಪಡೆದುಕೊಳ್ಳುವುದರ ಮೂಲಕ ಮಹಾಸಭಾದಿಂದ ದೊರೆಯಬಹುದಾದ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು. ಸಂಘಟನೆಯ ಮೂಲಕ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಗಮನ ಸೆಳೆದು ತಮ್ಮ ಪ್ರಮುಖ ಬೇಡಿಕೆಗಳ ಈಡೇರಿಕೆಗೆ ಮುಂದಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಗುರುರಾಜ್ ಮಾತನಾಡಿ, ಮೊನ್ನೆ ನಡೆದ ವಿಪ್ರ ಸಮಾಜದ ಅಡುಗೆದಾರರ ಮಹಾಸಮ್ಮೇಳನದಲ್ಲಿ ಸುಮಾರು 8 ಲಕ್ಷ ಅಧಿಕ ಹಣ ವೆಚ್ಚವಾಗಿದ್ದು, ಹೆಚ್ಚುವರಿಯಾಗಿ 1,60,000 ಅಧಿಕ ಹಣ ಖರ್ಚಾಗಿದೆ ಎಂದು ಸಂಪೂರ್ಣ ಮಾಹಿತಿ ನೀಡಿದರು. ರಾಜ್ಯದ ಗೌರವ ಅಧ್ಯಕ್ಷ ಕಾಳಗಿ ಜೋಶಿ, ಕಾರ್ಯಾಧ್ಯಕ್ಷ ಗಿರೀಶ್ ಬಾಕ್ರಿ, ಕಾರ್ಯದರ್ಶಿ ಕಿಶನ್ ರಾವ್ ಕುಲಕರ್ಣಿ, ಸರ್ಕಾರದರ್ಶಿ ವೆಂಕಟೇಶ್, ಎಚ್ಕೆ ಪ್ರವೀಣ್ ಹರಿಹರ ಸೇರಿದಂತೆ ಕಲಬುರಗಿ, ರಾಯಚೂರು, ಕೊಪ್ಪಳ, ಶಿವಮೊಗ್ಗ, ಚಿತ್ರದುರ್ಗ, ಹುಬ್ಬಳ್ಳಿ, ಧಾರವಾಡ ಭಾಗಗಳಿಂದ ಸದಸ್ಯರು ಪಾಲ್ಗೊಂಡಿದ್ದರು.
ಒಂದು 21ನೇ ದಿವಸ ನಮ್ಮ ಅಡಿಗೆದಾರರ ಎಲ್ಲ ಒಂದು ಸಮಾವೇಶ ನಡೀತು. ಪೂಜ್ಯರಾದಂಥ ನಮ್ಮ ಮಂತ್ರಾಲಯ ಶ್ರೀಗಳು ಬಂದು ಆಶೀರ್ವಾದವನ್ನು ನೀಡಿದರು. ಈ ಒಂದು ವಿಶೇಷವಾಗಿ ಸಮಾಜ ಅನ್ನೋದಕ್ಕಿಂತ ಸಮಾಜ ಅನ್ನೋದ್ರ ಜೊತೆಗೆ ನಮ್ಮ ಗುರುರಾಜ ಅಂದ್ರೆ ನಮಗೆ ಭಾಳ ಆತ್ಮೀಯರು. ಅವ್ರ ಒಂದು ವಿಶೇಷವಾದಂಥ ಒಂದು ಪ್ರೀತಿ ವಿಶ್ವಾಸ ನಮ್ಮನ್ನು ಯಾವಾಗಲೂ ಸಹಿತ ಎಲ್ಲಿ ಫೋನ್ ಮಾಡಿದ್ರೆ ಸಾಕು ನಾ ಬರುವಂಥ ಒಂದು ವ್ಯವಸ್ಥೆ ಏನೋ ನನಗೆ ಗೊತ್ತಿಲ್ಲ, ಅವ್ರು ಒಟ್ಟು ಅವ್ರಿಗೆ ಫೋನ್ ಮಾಡಿಬಿಟ್ರೆ ಸಾಕು ನಾವು ಬಂದ್ಬಿಡ್ತೀವಿ ಅಂದ್ರೆ ವಿಶೇಷವಾದಂಥ ಪ್ರೀತಿ ವಿಶ್ವಾಸ ಭಾಳ ದೊಡ್ಡದು. ವಿಶೇಷವಾಗಿ ನಮ್ಮನ್ನು ಎಲ್ಲರನ್ನು ಕರೆಸಿ ನಮ್ಮ ನಾರಾಯಣರಾವ್ ಶ್ರೀಧರ್ ಅವರು ಆತ್ಮೀಯರಾದಂಥ ನಮ್ಮ ನರಸಿಂಹರಾವ್ ಕುಲಕರ್ಣಿ ಅವರ ಜೊತೆಗೆ ಅನೇಕರನ್ನು ಸನ್ಮಾನ ಮಾಡಿದ್ದು ನಿಜವಾಗಿ ಭಾಳ ಸಂತೋಷ. ನಾನು ಒಂದು ಮಾತನ್ನು ನಮ್ಮ ಗುರುರಾಜರಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಮ ಸಮಸ್ಯೆಗಳು ಏನಿದ್ರು ನೀವು ವಿವರವಾಗಿ ಕೊಡ್ರಿ, ನಾನು ಸಹಿತ ಸಂಬಂಧಪಟ್ಟಂಥವ್ರ ಜೊತೆಗೆ ಮಾತನಾಡಿ ಸಾಧ್ಯ ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೇಂದ್ರ ಸಚಿವರ ಜೊತೆಗೆ ಮಾತನಾಡಿ ಅದು ಯಾವ ರೀತಿ ಫೋರ್ಸ್ ತರಬೇಕು, ಯಾವ ರೀತಿ ತರಬೇಕು. ಈಗಾಗಲೇ ಅನೇಕ ಸಮಸ್ಯೆಗಳನ್ನು ಹೇಳಿದ್ರಿ. ನಮ್ಗೆ ಯಾವುದೇ ರೀತಿಯಲ್ಲಿ PF ಬರಂಗಿಲ್ಲ, ಅಥವಾ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಓದಿಸ್ಬೇಕಾಗ್ತದೆ, ಕಷ್ಟ ಆಗ್ತದೆ, ಇದೆಲ್ಲ ಸಹಜವಾದದ್ದು. ಆದ ಕಾರಣ ತಾವು ಸಹಿತ ಆ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಕೊಟ್ಟ ಆದಷ್ಟು ಬೇಗ ಪ್ರಯತ್ನ ಮಾಡಿ ಆ ಒಂದು ಸಮಸ್ಯೆಗೆ ಪರಿಹಾರ ನೀಡುವಂಥ ಒಂದು ಕೆಲಸವನ್ನು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಹುಬ್ಬಳ್ಳಿಯಿಂದ ಸಹಿತ ಸಾಕಷ್ಟು ಬಂದಿದ್ದಾರೆ. ಎಲ್ಲರೂ ನಮ್ಮವರೇ. ನಾನು ಅದಕ್ಕೆ ನಮ್ಮ ಕೇಳಿದೆ, ಇಲ್ಲ ಅವ್ರು ನಮ್ಮ ಸಂಘದ ಒಬ್ಬ RSS ಕಾರ್ಯಕರ್ತರಾಗಿ ಇದು ನಮ್ಗೆ ಹೆಮ್ಮೆ. ನಮಗೆ RSS VHP ನಮ್ಗೆ ಏನೋ ಒಂದು ವಿಶೇಷವಾದಂಥ ಹೆಮ್ಮೆ ತೋರಿಸಿದ್ರು ನಾವು. ಆ ದಿಶೆಯಲ್ಲಿ ಅವರು ಬಂದು ಹುಬ್ಬಳ್ಳಿಯಿಂದ ಅನೇಕರು ಬಂದಿದ್ದಾರೆ. ಬಹಳ ಸಂತೋಷ. ನಿಮ್ಮ ಜೊತೆಗೆ ನಾವು ಇರ್ತೇವೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಎಂದೂ ನಾವೆಂದೂ ಯಾವುದೇ ರೀತಿಯ ಅನಂತ ಆಗಲಾರ್ದಂಗೆ ಅಂತ.
37 ಕಾರ್ಯಕ್ರಮ ಆಯಿತು. ಅದು ಗಂಗಾವತಿಯ ಜನರ ಸೌಭಾಗ್ಯ ಅನ್ಕೋತೀನಿ. ಯಾಕಂದರೆ ನಮ್ಮ ರಾಜ್ಯದಾದ್ಯಂತ ಇರುವಂಥ ಎಲ್ಲ ವಿಪ್ರ ಸಮಾಜದ ಅಡಿಗೆಯವರು ಇಲ್ಲಿ ಒಂದು ಸಂಘಟನೆ ಮಾಡಿದ್ದು ನೋಡಿದರೆ ನಮಗೆ ಬಹಳ ಸಂತೋಷ ಆಗ್ತದ. ಈ ಸಂಘಟನೆ ಒಂದು ಕಳೆದ 4-6 ವರ್ಷಗಳಿಂದ ಅತ್ಯಂತ ಸುಸಜ್ಜಿತವಾಗಿ ಸಂಘಟನೆ ಆಗ್ಯದಂತಂದರೆ ನಾವು ಹೆಮ್ಮೆ ಪಡುವಂಥ ವಿಷಯ. ಈ ಸಂಘಟನೆ ಆದಮೇಲೆ ಮಾತ್ರ ನಾವು ನಮ್ಮ ಹಕ್ಕುಗಳನ್ನು ಬೇಡಿಕೆಗಳನ್ನು ಇಡಲಿಕ್ಕೆ ಒಂದು ರೀತಿ ಒಳ್ಳೆಯದಾಗ್ತದೆ. ನೀವೆಲ್ಲರೂ AKBMS member ಇರ್ಬೋದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮೆಂಬರ್ ಇರ್ಬೋದು. ಯಾರು ಇರಂಗಿಲ್ಲ ಅಂತಂದ್ರೂ ಇರ್ಲಾರ್ದವ್ರು ಕೂಡ ಮೆಂಬರ್ಶಿಪ್ ಆಗ್ರಿ. ಮೆಂಬರ್ಶಿಪ್ ಆಯಿತು ಅಂತಂದರೆ ನಮ್ಮ ಬ್ರಾಹ್ಮಣ ಸಮಾಜದಿಂದ ಕೂಡ ನಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ನಾವು ಒತ್ತಾಯ ಮಾಡಲಿಕ್ಕೆ ಒಂದು ವೇದಿಕೆ ಸಿಕ್ಕಂಗೆ ಆಗ್ತದೆ. ಯಾಕಂದರೆ ಅಶೋಕ್ ಹಾರನಹಳ್ಳಿ ಅವರು ಇವತ್ತು ನೀವು ನೋಡಿರ್ಬೋದು, ಅವರು ಎಲ್ಲ ಜನಕ್ಕೂ ಬೇಕಾದಂಥ, ಎಲ್ಲ ಪಾಲಿಟಿಷಿಯನ್ಸಿಗೆ ಬೇಕಾದಂಥ ಜನ ಇದ್ದಾರೆ. ಸ್ವಲ್ಪ ಇಲ್ಲ ಸ್ವಲ್ಪ ಫೋರ್ಸ್ ಮಾಡಿದ್ರೆ ನಮ್ಮ ಕೆಲಸ ಕಾರ್ಯಗಳು ಆಗ್ತಾವಂತದ್ದು ನಮಗೆ ನಂಬಿಕೆ ಇದೆ. ನಾನು ಕೂಡ ಈ ಕೊಪ್ಪಳ ಭಾಗದ ಕಾರ್ಯಕಾರಿ ಸಮಿತಿಯ ಸದಸ್ಯರಿದ್ದೀನಿ. ನಿನ್ನೆ ತಾನೇ ನಾನು 175 ಸದಸ್ಯರನ್ನು ಮಾಡಿ ಅಪ್ಲಿಕೇಶನ್ಗಳನ್ನು ಕಳಿಸಿದ್ದೀನಿ. ಅದ್ರ ಜೊತೆಗೆ ನಿಮ್ಮದು ಹೆಂಗೆ ಮೆಂಬರ್ಶಿಪ್ ಇರ್ತದೋ ಅದ್ರ ಜೊತೆ AKBMS membership ಕೂಡ ತಗೊಂಡ್ರೆ ಯಾವುದೇ ರೀತಿ ಹೋರಾಟ ಮಾಡಲಿಕ್ಕೆ ನಮ್ಮ ಬ್ರಾಹ್ಮಣ ಸಮಾಜ ಒಟ್ಟಾಗಿ ಬರಲಿಕ್ಕೆ ಅನುಕೂಲ ಆಗ್ತಂಬುದು ನಮ್ಮ ಚಿಂತನೆ. ನೀವೆಲ್ಲ ಇದಕ್ಕೆ ಹೋಗೋರ್ತೀರಿ ಅಂತಂದು ನನ್ನ ಭಾವನೆ. ಅತ್ಯಂತ ಶಿಸ್ತುಬದ್ಧವಾಗಿ ಮಾಡಿದಂಥ ಈ ಕಾರ್ಯಕ್ರಮ ಅತ್ಯಂತ ಸರಳ ರೀತಿಯಿಂದ ಬಹಳ ವಿಜೃಂಭಣೆಯಿಂದ ಆಯಿತು. ಇದಕ್ಕೆ ಕಾರ್ಯಕರ್ತರಾದಂಥ ಅಧ್ಯಕ್ಷರು ಮತ್ತು ಎಲ್ಲ ಟೀಮ್ ಮೆಂಬರ್ಸ್ಗೆ ನಾನು.
29ನೇ ದಿನದ ಕಾರ್ಯಕ್ರಮದ ಅಂಗವಾಗಿ ಇಲ್ಲಿ ಲೋಕಲ್ ಇರುವಂಥ ಗಣ್ಯರನ್ನು ಕರೆದು ಒಂದು ಸಂಘದ ಪರವಾಗಿ ಒಂದು ಸಣ್ಣ ಕಾರ್ಯಕ್ರಮವನ್ನು, ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಅತಿ ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ಆಯಿತು.
ಹಾಗೂ ಅದರಲ್ಲಿ ಕೆಲವೊಂದು ಕುಂದುಕೊರತೆಗಳು ಇವತ್ತಿನ ನಮ್ಮ ವೃತ್ತಿ ಬಾಂಧವರಾದಂಥ ಪಾಚಕರ ಸಂಘದ ವತಿಯಿಂದ ನಮ್ಮ ಮುಂದಾಗುವಂಥ ಹೆಣ್ಮಕ್ಳಿಗೆ ಆಗುವ ತೊಂದರೆಗಳು ಅಥವಾ ನಾವು ಮಾಡುವಂಥ ಕೆಲಸದ ತೊಂದರೆಗಳು ಅದನ್ನೆಲ್ಲ ನಾವು ಸರ್ಕಾರಕ್ಕೆ ತಿಳಿಸ್ಬೇಕಂತ ನಿಮ್ಮ ಮುಖಾಂತರ ಎಲ್ಲ ಬೇಡ್ಕೋತಾ ಇದ್ದೀವಿ. ನಮ್ಮ ಈ ಕೆಲಸದೊಳಗಿದ್ದಂಥವ್ರಿಗೆ ಒಂದು ವರ್ಷದೊಳಗೆ 6 ತಿಂಗಳ ಕೆಲಸ ಇರ್ತದ, 6 ತಿಂಗಳ ಕೆಲಸ ಇರುವುದಿಲ್ಲ. ಯಾವುದು PF ESI ಇಲ್ಲ, ಯಾವುದು ವಿಧವಾ ಪೆನ್ಷನ್ ಕೆಲವೊಂದು ಬರುವುದಿಲ್ಲ. ಸಣ್ಣ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆಲ್ಲ ತೊಂದರೆ ಆಗ್ತದೆ. ಅತಿ ಕಡಿಮೆ ಪ್ರಮಾಣದ ದುಂದು ವೆಚ್ಚಗಳನ್ನೆಲ್ಲ ಇಲ್ಲಿ ನಮಗೆ ಭರಿಸಲಿಕ್ಕೆ ಸತಿಗೆ ಆಗ್ಲಾರ್ದಂಥ ಪರಿಸ್ಥಿತಿ ಒಳಗೆ ನಾವಿದ್ದೇವೆ. ಸ್ಕೂಲು ಕಾಲೇಜಿಗೆ ವಿದ್ಯಾಭ್ಯಾಸಕ್ಕೆ ಇಂಥವಕ್ಕೆಲ್ಲ ತುಂಬಾ ತೊಂದರೆ ಆಗ್ತಾ ಇದ್ದಾವೆ. ಅದಕ್ಕೊಂದು ರಾಜ್ಯ ಮಟ್ಟದ ಸಂಘದಿಂದ ಸರ್ಕಾರಕ್ಕೆ ನಾವೊಂದು ಇದನ್ನೆಲ್ಲ ಮನವಿಯನ್ನು ಸಲ್ಲಿಸಬೇಕಂತ ಪ್ರಮುಖರ ಮುಖದಿಂದ ನಾವು ಹೋಗ್ಬೇಕಂತ ಇವತ್ತು ಇವ್ರನ್ನ ಕರೆದು ನಮ್ಮ ಸಂಘದಿಂದ ಒಂದು ಸಣ್ಣ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿ ಅವರ ಪೂರ್ಣ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ನಾವು ಬೇಡ್ಕೋತೇವೆ. ಮೊದಲನೇದಾಗಿ ಶ್ರೀಯುತ ಪರಣ್ಣ ಮುನವಳ್ಳಿ MLA, ಮಾಜಿ MLA ಅವರಿಗೆ ಸಂಘದ ಅಧ್ಯಕ್ಷರು ಗುರುರಾಜ್ ಚಳ್ಳಾರಿ ಅವರಿಂದ ಸನ್ಮಾನ.